ಇತ್ತೀಚೆಗೆ ತೆಲುಗು ನಟ ಬಾಲಕೃಷ್ಣ ಅವರು ಗ್ಯಾಂಗ್ ಆಫ್ ಗೋದಾವರಿ ಸಿನಿಮಾದ ಈವೆಂಟ್ನಲ್ಲಿ ನಡೆದುಕೊಂಡ ರೀತಿ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಟಿ Anjali ಅವರನ್ನ ಬಾಲಯ್ಯ ನೂಕಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬಾಲಕೃಷ್ಣ ಕುಡಿದು ಈ ರೀತಿ ವರ್ತಿಸಿದ್ದಾರೆ ಎನ್ನುವ ಆರೋಪವೂ ಕೇಳಿಬಂದಿದೆ. Gang of Godavari cinema pre release ಈವೆಂಟ್ಗೆ ಮುಖ್ಯ ಅತಿಥಿಯಾಗಿ ಬಾಲಯ್ಯ ಆಗಮಿಸಿದ್ದರು. ಖ್ಯಾತ ನಟ ಎನ್ಟಿಆರ್ ಪುತ್ರ, ಹಿಂದೂಪುರ ಕ್ಷೇತ್ರದ ಶಾಸಕರೂ ಆಗಿರುವ ಬಾಲಯ್ಯ ವೇದಿಕೆ ಮೇಲೆ ಈ ರೀತಿ ವರ್ತಿಸಿದ್ದು ಸರಿಯಲ್ಲ ಎಂದು ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ನಟಿ Anjali ಅವರು ಆ ಕ್ಷಣದಲ್ಲಿ ಏನೂ ಆಗದಂತೆ ತೋರ್ಪಡಿಸಿಕೊಂಡರೂ ಒಂದು ಕ್ಷಣ ಗಾಬರಿಯಾಗಿದ್ದು ಸುಳ್ಳಲ್ಲ. ಕಾರ್ಯಕ್ರಮದಲ್ಲಿ ನೆರೆದಿದ್ದ ಅಭಿಮಾನಿಗಳು ಬಾಲಯ್ಯ ವರ್ತನೆಯನ್ನು ಕೇಕೆ ಹಾಕಿ ಸಂಭ್ರಮಿಸಿದ್ದು ವಿಪರ್ಯಾಸ. ಸದ್ಯ ವೇದಿಕೆಯಲ್ಲಿ Anjali ಅವರನ್ನ ಬಾಲಯ್ಯ ತಳ್ಳಿದ ಘಟನೆ ಬಗ್ಗೆ ಬಾಲಿವುಡ್ ನಿರ್ದೇಶಕ ಹನ್ಸಲ್ ಮೆಹ್ತಾ ಪ್ರತಿಕ್ರಿಯಿಸಿದ್ದಾರೆ. ವೈರಲ್ ವಿಡಿಯೋವನ್ನ ರೀಟ್ವೀಟ್ ಮಾಡಿ ಯಾರಿ ಕ್ರೂರಿ ಎಂದು ಹನ್ಸಲ್ ಮೆಹ್ತಾ ಕಾಮೆಂಟ್ ಮಾಡಿದ್ದಾರೆ. ಬಳಿಕ ನೆಟ್ಟಿಗರೊಬ್ಬರು ಈ ಬಗ್ಗೆ ಪ್ರತಿಕ್ರಿಯಿಸಿ, ಆತ ತೆಲುಗಿನ ಖ್ಯಾತ ನಟ, ಆಂಧ್ರದ ಶಾಸಕ ಹಾಗೂ ಹೆಸರಾಂತ ನಟ, ಆಂಧ್ರ ಮಾಜಿ ಸಿಎಂ ಎನ್ಟಿಆರ್ ಪುತ್ರ ಎಂದು ತಿಳಿಸಿದ್ದಾರೆ. ಇದನ್ನು ನೋಡಿ ಹನ್ಸಲ್ ಮೆಹ್ತಾ ದೊಡ್ಡ ಕ್ರೂರಿ ಎಂದು ಕಾಮೆಂಟ್ ಮಾಡಿದ್ದಾರೆ. ಹನ್ಸಲ್ ಮೆಹ್ತಾ ಮಾತ್ರವಲ್ಲ, ಹಲವರು ಬಾಲಕೃಷ್ಣ ನಡೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಬಾಲಯ್ಯ ವೇದಿಕೆ ಏರುವ ಮುನ್ನ ವೇದಿಕೆ ಮುಂಭಾಗದಲ್ಲಿ ಕುಳಿತಿದ್ದರು. ಈ ವೇಳೆ ಅವರ ಕಾಲಿನ ಬಳಿ ನೀರಿನ ಬಾಟಲ್ನಲ್ಲಿ ಮದ್ಯ ಇದ್ದಂತೆ ವಿಡಿಯೋ ವೈರಲ್ ಆಗ್ತಾ ಇದೆ. ಅಂದರೆ ಕಾರ್ಯಕ್ರಮದ ನಡುವೆಯೂ ಬಾಲಯ್ಯ ಮದ್ಯ ಸೇವಿಸಿದ್ದಾರೆ, ಕುಡಿದ ಮತ್ತಿನಲ್ಲಿ ವೇದಿಕೆ ಮೇಲೆ ಈ ರೀತಿ ನಡೆದುಕೊಂಡಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಬಾಲಯ್ಯ ಅವರ ಅಭಿಮಾನಿಗಳು ಮಾತ್ರ ಈ ಆರೋಪವನ್ನ ಒಪ್ಪಲು ಸಿದ್ಧರಿಲ್ಲ. ಬಾಲಕೃಷ್ಣ ಅವರು ರೋಷಾವೇಶದಿಂದ ನಡೆದುಕೊಳ್ತಾರೆ, ಈ ಹಿಂದೆ ಕೂಡ ಈ ಬಗ್ಗೆ ನಾವು ನೋಡಿದ್ದೇವೆ. ಇನ್ನು ಬಾಲಯ್ಯ ಕಾಲಿನ ಬಳಿ ಬಾಟಲ್ನಲ್ಲಿ ಮದ್ಯ ಇರುವಂತೆ ಕಾಣಿಸಿದೆ, ಆದರೆ ಅವರು ಅದನ್ನು ಕುಡಿದಿದ್ದು ಎಲ್ಲೂ ಕಾಣಿಸಿಲ್ಲ. ಇನ್ನು ಆ ಬಾಟಲ್ನಲ್ಲಿ ಇದ್ದಿದ್ದು ಮದ್ಯ ಎಂದು ಹೇಳಲು ಸಾಧ್ಯವಿಲ್ಲ, ಅದು ಬೇರೆ ಡ್ರಿಂಕ್ಸ್ ಕೂಡ ಆಗಿರಬಹುದು ಎಂದು ಕಾಮೆಂಟ್ ಮಾಡಿದ್ದಾರೆ.